ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಸಂಗಾತಿ, ನೀವು ಮದುವೆ ಆಗುವ ಒಂದು ಸಂಗಾತಿಯ ವಯಸ್ಸಿನ ಅಂತರ ಎಷ್ಟಿರ್ತದೆ ನಿಮ್ಮ ಮತ್ತು ಅವರ ನಡುವೆ, ನಿಮ್ಮ ಮತ್ತು ಅವರ ನಡುವೆ ಒಂದು ವಯಸ್ಸಿನ ಅಂತರ ಎಷ್ಟಿರ್ತದೆ ಅಂತ ನೀವು ಜಾತಕದಲ್ಲಿರುವಂಥ ಗ್ರಹಗಳ ಮೂಲಕ ನೀವು ತಿಳ್ಕೊಳ್ಬೋದು, ಕರೆಕ್ಟಾಗಿ ತಿಳ್ಕೊಬೋದು. ಇದು ನೀವು ನಿಮಗೆ ಗೊತ್ತಾದರೆ ನಿಮಗೆ ನೀವು ಮದುವೆ ಆಗುವಂಥ ಒಂದು ಸಂಗಾತಿಯ ಒಂದು ವಯಸ್ಸು ನಿಮಗಿಂತ ಅವ್ರು ಎಷ್ಟು ದೊಡ್ಡರಾಗಿರ್ತಾರೆ ಅಥವಾ ಚಿಕ್ಕರಾಗಿರ್ತಾರೆ ಅಂತ ಇದರಲ್ಲಿ ನೀವು ತಿಳ್ಕೊಬೋದು. ಅದು ಗಂಡಾಗಲಿ ಹೆಣ್ಣಾಗಲಿ ಎರಡೂ ಸೇಮ್ ಅಪ್ಲೈ ಆಗುತ್ತೆ. ಇದು ಯಾವ ಥರ ನೋಡೋದಂತ ತಿಳ್ಕೊಳ್ಳೋದಾದರೆ, ನೀವು ಇಲ್ಲಿ ಸಪ್ತಮ ಭಾವ ನೋಡಬೇಕು ಮೊದಲನೇದಾಗಿ. ಇದು ನಾನು ಎಕ್ಸಾಂಪಲ್ಗೆ ಇದನ್ನು ಲಗ್ನ ಅಂತ ತಿಳ್ಕೊಳ್ತೇನೆ, ಮಿಥುನ ಲಗ್ನ. ಏಳನೇ ಮನೆ ಅಂತ ತಿಳ್ಕೊಳ್ಬೇಕು. ಏಳನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಮಿಥುನ ಲಗ್ನಕ್ಕೆ ಇದು ಏಳನೇ ಮನೆ ಆಗುತ್ತೆ. ಇಲ್ಲಿ ಏಳನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಸಂಗಾತಿಯ ಒಂದು ವಯಸ್ಸಿನ ಅಂತರವನ್ನು ನೀವು ತಿಳ್ಕೊಳ್ಬೋದು. ಉದಾಹರಣೆಗೆ ನಾವು ನೋಡೋದಾದರೆ, ಇಲ್ಲಿ ಏಳನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ, ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ ಅಥವಾ ಚಂದ್ರನ ದೃಷ್ಟಿ ತುಂಬ ಸ್ಟ್ರಾಂಗ್ ಆಗಿದ್ದರೆ, ಇಲ್ಲಿ ಚಂದ್ರ ಮಾತ್ರ ಇರಬೇಕು, ಬೇರೆ ಗ್ರಹಗಳಿರಬಾರ್ದು. ಚಂದ್ರ ಮಾತ್ರ ಇರಬೇಕು ಅಥವಾ ಮನೆ ಖಾಲಿ ಇದ್ದು ಚಂದ್ರನ ದೃಷ್ಟಿ ಇರಬೇಕು. ಈ ಥರ ಮಾತ್ರ ಇದ್ದರೆ ಅಪ್ಲೈ ಆಗುತ್ತೆ. ಏಳನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಒಂದು ಸಂಗಾತಿ ನಿಮಗಿಂತ ಕಿರಿಯರಾಗಿರ್ತಾರೆ, ನಿಮಗಿಂತ ಚಿಕ್ಕ ವಯಸ್ಸಿನ ಒಂದು, ಅದು ಹುಡುಗ ಆಗಲಿ ಹುಡುಗ ಆಗಲಿ, ಚಂದ್ರ ಇದ್ದರೆ ನಿಮಗಿಂತ ವಯಸ್ಸಿನಲ್ಲಿ ಕಿರಿಯರಾಗಿರ್ತಾರೆ. ಆಮೇಲೆ ಏಳನೇ ಮನೇಲಿ ಏನಾದರೂ ಮಂಗಳ ಇದ್ದರೆ, ಮಂಗಳ ಇದ್ದರೆ ನಿಮಗಿಂತ ಒಂದು ಎರಡು ಮೂರು ವರ್ಷದ ಒಂದು ವಯಸ್ಸಿನ ಅಂತರ ಇರ್ತದೆ ಅಷ್ಟೇ. ಎರಡು ಮೂರು ವರ್ಷದ ವಯಸ್ಸಿನ ಅಂತರ ಇರ್ತದೆ ಅಷ್ಟೇ. ಇಲ್ಲಿ ಮಂಗಳ ಮಾತ್ರ ಇರಬೇಕು, ಬೇರೆ ಗ್ರಹ ಇರಬಾರ್ದು. ಆಮೇಲೆ ಏಳನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ, ಏಳನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ಅದು ಸಮಾನ ವಯಸ್ಕರಾಗಿರ್ಬೋದು ಅಥವಾ ಒಂದು ಮೂರರಿಂದ ಐದು ವರ್ಷ ಮೂರರಿಂದ ಐದು ವರ್ಷದ ವಯಸ್ಸಿನ ಅಂತರ ಇರ್ಬೋದು ಗುರು ಇದ್ದರೆ. ಆಮೇಲೆ ರವಿ ಇದ್ದರೆ, ಇಲ್ಲಿ ಏನಾದರೂ ಏಳನೇ ಮನೆಯಲ್ಲಿ ಸೂರ್ಯಗ್ರಹ ಇದ್ದರೆ ಅವರು ಒಂದು ಎರಡು ಮೂರು ವರ್ಷದ ವಯಸ್ಸಿನ ಅಂತರ ಇರ್ತಾರೆ. ಬ ಇದು ಸೂರ್ಯ ಇದ್ದರೆ ಇಲ್ಲಿ ಏಳನೇ ಮನೆಯಲ್ಲಿ ಎರಡು ಮೂರು ವರ್ಷದ ಎರಡು ಮೂರು ವರ್ಷದ ಎರಡು ಐದು ವರ್ಷದ ಅಂತರ ಇರ್ತದೆ. ನಿಮಗೆ ಏನಾದರೂ ಒಂದು ಇಪ್ಪತ್ತು ವರ್ಷ ಆದರೆ ಅವರಿಗೆ ಒಂದು ಇಪ್ಪತ್ತೈದು ವರ್ಷ ಈ ಥರ ಇರ್ತದೆ. ಆಮೇಲೆ ಏಳನೇ ಮನೇಲಿ ಏನಾದರೂ ಬುಧ ಇದ್ದರೆ, ಏಳನೇ ಮನೆಯಲ್ಲಿ ಬುಧ ಗ್ರಹ ಇದ್ದರೆ ನಿಮಗಿಂತ ಚಿಕ್ಕವರಾಗಿರ್ತಾರೆ, ಅವರು ಕಿರಿಯ ವಯಸ್ಸಿನ ವ್ಯಕ್ತಿತ್ವ ಹೊಂದಿರ್ತಾರೆ, ನಿಮಗಿಂತ ಚಿಕ್ಕವರಾಗಿರ್ತಾರೆ. ಮತ್ತು ಏಳನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ, ಏಳನೇ ಮನೇಲಿ ಶುಕ್ರ ಇದ್ದರೂ ಕೂಡ ನಿಮಗಿಂತ ಚಿಕ್ಕ ವಯಸ್ಸರಾಗಿರ್ತಾರೆ ಅಥವಾ ನಿಮಗೆ ನಿಮಗೊಂದು ನಿಮ್ಮ ಸಮಾನ ವಯಸ್ಕರಾಗಿರ್ತಾರೆ ಏಳನೇ ಮನೆಯಲ್ಲಿ ಶುಕ್ರ ಇದ್ದರೆ. ಆಮೇಲೆ ಏಳನೇ ಮನೇಲಿ ಏನಾದರೂ ರಾಹು ಇದ್ದರೆ, ಏಳನೇ ಮನೆಯಲ್ಲಿ ರಾಹು ಇದ್ದರೆ ಅಥವಾ ಕೇತು ಇದ್ದರೆ ನಿಮಗಿಂತ ಜಾಸ್ತಿ ವಯಸ್ಸು ಹೊಂದಿರ್ತದೆ ಅವರಿಗೆ, ಏಜ್ ಜಾಸ್ತಿ ಆಗಿರ್ತದೆ. ಎಷ್ಟಂತ ಹೇಳಿದ್ರೆ ಒಂದು ಒಂದು ಐದು ವರ್ಷಕ್ಕಿಂತ ಐದು ವರ್ಷದಿಂದ ಜಾಸ್ತಿನೇ ಇರ್ತಾರೆ. ರಾಹು ಅಥವಾ ಕೇತು ಇದ್ದರೆ ನಿಮಗಿಂತ ಒಂದು ಐದು ವರ್ಷಕ್ಕಿಂತ ಜಾಸ್ತಿನೇ ವಯಸ್ಸಿರ್ತದೆ. ಆಮೇಲೆ ಏಳನೇ ಮನೇಲಿ ಏನಾದರೂ ಶನಿ ಇದ್ದರೆ, ಏಳನೇ ಮನೇಲಿ ಶನಿ ಗ್ರಹ ಇದ್ದರೆ ಅವರು ಆರು ಆರರಿಂದ ಎಂಟು ವರ್ಷಕ್ಕಿಂತ ಮೇಲೇ ಇರ್ತಾರೆ ಅವರು. ಇದಂತೂ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಏಳನೇ ಮನೇಲಿ ಶನಿ ಇದ್ದರೆ ಆರಕ್ಕಿಂತ ಏಳು ಎಂಟು ವರ್ಷಕ್ಕಿಂತ ಜಾಸ್ತಿ ವಯಸ್ಸಿನ ಇರ್ತದೆ ಅವರಿಗೆ. ಇದಿಷ್ಟು ಗ್ರಹಗಳ ಮೂಲಕ ನಿಮ್ಮ ಒಂದು ಸಂಗಾತಿಯ ಒಂದು ಅಂತರ, ವಯಸ್ಸಿನ ಅಂತರವನ್ನು ಈ ಥರ ನೀವು ತಿಳ್ಕೊಬೋದು. ಬಟ್ ಇದು ಇದಕ್ಕೆ ರೂಲ್ಸ್ ಇದೆ. ಇಲ್ಲಿ ಏಳನೇ ಮನೆಯಲ್ಲಿ ನಾನು ಹೇಳಿದಂಥ ಗ್ರಹಗಳು ಮಾತ್ರ ಇರಬೇಕು. ಉದಾಹರಣೆಗೆ ಇಲ್ಲಿ ಇದು ಏಳನೇ ಮನೆ ಅಂತ ಹೇಳಿದ್ರೆ ಇಲ್ಲಿ ಚಂದ್ರ ಇದ್ದರೆ, ನೀವು ಚಂದ್ರ ಇದ್ದಾಗ ಕಿರಿಯ ವಯಸ್ಸು ಅಂತ ಹೇಳ್ಬೋದು. ಬಟ್ ಇಲ್ಲಿ ಚಂದ್ರ ಮಾತ್ರ ಇರಬೇಕು, ಇಲ್ಲಿ ಬೇರೆ ಯಾವ ಗ್ರಹಗಳು ಇರಬಾರ್ದು. ಚಂದ್ರ ಮಾತ್ರ ಇದ್ದರೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಬಟ್ ಚಂದ್ರ ಇದ್ದು ಇಲ್ಲಿ ಏನಾದರೂ ಶನಿ ಕೂಡ ಇದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ, ಅದು ಶನಿ ಅಂತ ಹೇಳಿದ್ರೆ ಏಜ್ ಜಾಸ್ತಿ, ಚಂದ್ರ ಅಂತ ಹೇಳಿದ್ರೆ ಕಮ್ಮಿ. ಆವಾಗ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಚಂದ್ರನ ಡಿಗ್ರಿ ಎಷ್ಟು, ಶನಿಯ ಡಿಗ್ರಿ ಎಷ್ಟು, ಇದೆರಡು ಗ್ರಹಗಳಲ್ಲಿ ಯಾವುದು ಸ್ಟ್ರಾಂಗ್ ಇದ್ದಾರೆ, ಇದೆಲ್ಲ ನೀವು ಟ್ಯಾಲಿ ಮಾಡಬೇಕು ಪೂರ್ತಿ. ಈ ಪೂರ್ತಿ ಟ್ಯಾಲಿ ಮಾಡಿದಾಗ ಮಾತ್ರ ಅದು ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಚಂದ್ರ ಇದ್ದರೆ ಅಥವಾ ಶುಕ್ರ ಇದ್ದರೆ ಚಂದ್ರ ಮಾತ್ರ ಇರಬೇಕು, ಬೇರೆ ಗ್ರಹಗಳ ದೃಷ್ಟಿ ಇದ್ದರೆ ಕೂಡ ಅದು ವಯಸ್ಸು ಚೇಂಜ್ ಆಗುತ್ತೆ, ಏಜ್ ಚೇಂಜ್ ಆಗ್ತಿರ್ತದೆ. ನಾನು ಹೇಳಿದ್ದೆ ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೋತೀನಿ. ಇದನ್ನೇ ಕರೆಕ್ಟಾಗಿ ನಿಮಗೆ ಅರ್ಥ ಆಗದಿದ್ದರೆ ಇನ್ನೊಂದ್ಸಲ ನೀವು ಚೆಕ್ ಮಾಡ್ಬೋದು. ಇದು ಸಂಗಾತಿಯ ಮತ್ತು ನಿಮ್ಮ ವಯಸ್ಸಿನ ಅಂತರವನ್ನು ನೋಡುವಂಥ ಒಂದು ವಿಧಾನ. ನಿಮಗೇನಾದರೂ ಒಂದು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ನಿಮ್ಮದು ಜಾತಕದ ಬಗ್ಗೆ ಡೀಟೇಲ್ ಆಗಿ ಸಿಗ್ತದೆ. ನಮಸ್ಕಾರ.